ಅಂಬೇಡ್ಕರ್ ಸಾಹೇಬರ ಒಂದು ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಮುಂಬರುವ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಜಯಂತಿಯ ಅಂಗವಾಗಿ ಇವತ್ತು ಪೂರ್ವ ಸಭೆ ಸಭೆಯನ್ನು ಕರೆ ಕರೆದಿದ್ದೀವಿ.
ಎಲ್ಲರಿಗೂ ಕೂಡ ಮುಂಚಿತವಾಗಿ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈಗ ನಮ್ಮ ಅಂಬೇಡ್ಕರ್ ಜಿಯವರ ಜಯಂತಿಯನ್ನ ನಾವು ಹದಿನಾಲ್ಕನೇ ತಾರೀಕು ಬಹಳ ವಿಜೃಂಭಣೆಯಾಗಿ ಮಾಡ್ಬೇಕಂತ ನಮ್ಮ ಸಾಹೇಬರು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲರೂ ವಿಚಾರ ಮಾಡಿದರು. ನನ್ನ ಒಂದು ಆಪ್ತ ಸಲಹೆ ಏನಪ್ಪ ಅಂದ್ರೆ, ಹದಿನಾಲ್ಕಕ್ಕಿಂತ ಪೂರ್ವದಲ್ಲಿ ವಿಶೇಷ ಉಪನ್ಯಾಸಗಳನ್ನ ಅಂಬೇಡ್ಕರ್ ಜಿಯವರ ಕುರಿತು ಬೇರೆ ಬೇರೆ ಸಂಘ ಮತ್ತು ಸಂಘಟನೆಗಳ, ಬೇರೆ ಬೇರೆ ಸಾಮಾಜಿಕ ಸಂಘಟನೆಗಳು ಇಳಕಲ್ ನಗರದಲ್ಲಿ ಅವರೆಲ್ಲರನ್ನು ಕಲೆ ಹಾಕಿ ವಿಶೇಷ ಅಂಬೇಡ್ಕರ್ ಅವರ ಜೀವನದ ಕುರಿತು, ಅವರ ಪುಸ್ತಕಗಳ ಕುರಿತು ಒಂದು ವಿಶೇಷವಾದಂಥ ಉಪನ್ಯಾಸ ಕಾರ್ಯಕ್ರಮವನ್ನ ಏರ್ಪಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು.
ಏನಂತೇಳಿ ಜನಕ್ಕೆ ಗೊತ್ತೇ ಇಲ್ಲ. ಏನಪ್ಪಾ ಅಂತ ನನ್ನ ಅನಿಸಿಕೆ ಪ್ರಕಾರ ಏನಪ್ಪಾ ಅಂತಂದ್ರ, ಬಾಬಾ ಸಾಹೇಬ್ರು ಹೆಣ್ಣು ಮಕ್ಕಳಿಗೆ ಏನು ಕೊಟ್ಟರು? ಬರೇ ಈ ಸಮಾಜದಲ್ಲಿ ಏನಾಗ್ಬಿಟ್ಟದಪ್ಪ ಅಂತಂದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೇ ದಲಿತರಿಗಷ್ಟೇ ಸೀಮಿತವಾಗಿದ್ರ ಅಂತ ತಿಳ್ಕೊಂಡಿದ್ದಾರೆ ಬಹಳಷ್ಟು ಜನ. ನಾ ಎಲ್ಲರೂ ಅಂತ ಹೇಳಕ್ ಒಂದಿಷ್ಟು ಸ್ವಲ್ಪ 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 ಜನಗಳು ತಿಳ್ಕೊಂಡಿದಾರ. ಅದಕ್ಕೆ ಬಾಬಾ ಸಾಹೇಬ್ರ ಕೊಡುಗೆಗಳು ಏನದಾವಲ್ಲ, ಈ ಇಳಕಲ್ನಲ್ಲಿ ಪ್ರಮುಖ ಬೀದಿಗಳು ಮತ್ತು ಪ್ರಮುಖ ಸರ್ಕಲ್ಗಳು ಅಂತ ಏನದಾವಲ್ಲ, ಅಲ್ಲೆಲ್ಲ ಬಾಬಾ ಸಾಹೇಬ್ರ ಬಗ್ಗೆ ಅವ್ರ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟರು ಅನ್ನೋದನ್ನ ಒಂದು ಬ್ಯಾನರ್ ಮಾಡಿ ಹಾಕಿದ್ರ ಪ್ರಜ್ಞಾವಂತರು ಅದನ್ನ ಓದಿ ಬಾಬಾ ಸಾಹೇಬ್ರ ಬಗ್ಗೆ ಬರೇ ದಲಿತರಿಗೆ ಅಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ, ಇಡೀ ದೇಶದ ಒಬ್ಬ ಕಟ್ಟ ಕಡೆ ಪ್ರಜೆಗೂ ಕೂಡ ಸಾಮಾನ್ಯ ಬೀದಿ ಉದ್ದಕ್ಕೂ ಇಲ್ಲ ನಮ್ಮ ಇಳಕಲ್ ಸಿಟಿ ಏನೈತಪ್ಪ ಅಂತಂದ್ರ ಒಂದು ಸುಂದರ ನಗರಿಯಾಗಿ ಕಾಣ್ಬೇಕಂತೇಳಿ ಇದೊಂದು ನಮ್ಮ ಭೀಮ್ ಆರ್ಮಿ ಸಂಘಟನೆಯಿಂದ ಹೇಳ್ತೀನಿ.
ಆಡಳಿತದಲ್ಲಿ ನಿಮ್ಗೆ ತಾಲೂಕು ಅಧಿಕಾರಿಗಳು ಇರ್ತಾರೆ, ತಾಲೂಕದಲ್ಲಿ ಎಲ್ಲ ನಿಮ್ಗೆ ವ್ಯವಸ್ಥೆ ಇರ್ತದೆ, ಇಲ್ಲೆಲ್ಲ ಮಾಡ್ಕೊಂತೀರಿ ನೀವು. ಆದರೆ ನಮ್ಗೆ ಗ್ರಾಮೀಣ ಮಟ್ಟದಲ್ಲಿ ಅಲ್ಲೇ ಹೋಬಳಿಯಲ್ಲಿ, ವಿಶೇಷವಾಗಿ ಹೋಬಳಿಯಲ್ಲಿ, ನಮ್ಮ ಕರಡಿ ಹೋಬಳಿ ಅಂತ ಹೋಬಳಿಯಲ್ಲಿ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಧಿಕಾರಿಗಳು ಇರೋದಿಲ್ಲ, ಅಲ್ಲಿ ಯಾವುದೇ ರೀತಿಯಂಥ ನಮ್ಗೆ ಸಹಾಯ ಸಹಕಾರ ಇರೋದಿಲ್ಲ. ಆದ ಕಾರಣ ನೀವು ಯಾರು ತಾಲೂಕು ದಂಡಾಧಿಕಾರಿಗಳು, ವಿಲೇಜ್ ಅಕೌಂಟೆಂಟ್ಗಳಿಗೆ ಮತ್ತು ಆರ್ ಐಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆದವರು ತಮ್ಮ ಸಮೀಪ ಇರ್ತಕ್ಕಂಥ ತಮ್ಮ ಯಾವುದು ಅವು ಹಾಸ್ಟೆಲ್ ಇರ್ತಕ್ಕಂಥ ಅಂಥವ್ರಿಗೆ ಒಂದು ವಿಶೇಷ ಒಂದು ನಿರ್ದೇಶನ ನೀಡಿ ಅಲ್ಲಿ ಸಹಾಯ ಸಹಕಾರ ನೀಡಲಿಕ್ಕೆ ತಾವೆಲ್ಲರೂ ಸೂಚನೆಗಳನ್ನು ನೀಡಬೇಕಂತೇಳಿ ಈ ಮುಖಾಂತರ ಅವರಿಗೆ ನಾನು ಸಲಹೆಗಳನ್ನು ಕೊಡ್ತೀನಿ.
ಸರ ಇಲ್ಲಿ ಮೀಟಿಂಗ್ ಮಾಡಿದ್ವಲ್ಲ ಸರ, ಮುಂದಿನ ಶಾಸಕರ ಮನ್ಯಾಗ ಅವ್ರ ಮನ್ಯಾಗ.
ಅಲ್ಲ, ಇಲ್ಲಿ ಇನ್ನೊಂದು ದೊಡ್ಡ ತಪ್ಪು ಅಲ್ಲ.
ಒಂದ್ ಸೈಡ್ ರಾಜಕೀಯ ಮಾಡ್ತಿರ್ತಾರೆ.
ಸಂಘ ಸಂಸ್ಥೆಗಳು ಈಗ ಅಂಬೇಡ್ಕರ್ ಸಾಹೇಬ್ ಚಿಂತಕರು, ಅಭಿಮಾನಿಗಳು ಏನು ಸಲಹೆ ಕೊಟ್ಟಿರ್ತಾರ ಅದನ್ನ ನೀವು ಪ್ರಸ್ತಾಪ ಮಾಡ್ಬೇಕು.
ಅಧಿಕಾರಿಗಳು
ಯಾರೋ ಒಬ್ಬರು ಕೊಟ್ಟಿದ್ದನ್ನ ಅದನ್ನ ಹೇಳ್ಕೊತ ಕೂತ್ರ
ಅಲ್ಲ, ಏನ್ ಮಾಡಿದ್ರು ಅವರು ಲಾಸ್ಟ್ಗೆ ಶಾಸಕರ ಮನೆಗೆ ಮೀಟಿಂಗ್ ಮಾಡ್ಯಾರ. ತಹಸೀಲ್ದಾರ್ ಅಲ್ಲೇ ಹೋಗಿ, ಎಲ್ಲ ಅಧಿಕಾರಿಗಳು ಹೋಗಿ ಶಾಸಕರ ಮನೆಗೆ ಮೀಟಿಂಗ್ ಮಾಡಿ.
ಪದ್ಧತಿ.
ಜಯಂತಿನ ಅಲ್ಲೇ ಆಚರಣೆ ಮಾಡ್ಬಿಡ್ಬೇಕು.
ಹಾ,
ಅಲ್ಲ, ನಾ ಹೇಳೋ ಅರ್ಥ ಸರ್ಕಾರ ನಮ್ದೇ ಇರ್ಬೋದು, ಇನ್ನೊಂದು ಪಕ್ಷದ ಇರ್ಬೋದು, ಅದಲ್ಲ ಉದ್ದೇಶ. ಬಾಬಾ ಸಾಹೇಬ್ರ ಜಯಂತಿ ಅಂದ್ರೆ ಎಲ್ಲರಿಗೂ ಅಷ್ಟೇ ಸಂಬಂಧಪಟ್ಟಂತೆ ಇರ್ತದೆ. ಯಾವುದೇ ಪಕ್ಷ ಯಾವುದೇ ಇದು ಬರೋದಿಲ್ಲ, ಅಡ್ಡ ಬರಬಾರ್ದು ಇದ್ರಲ್ಲಿ. ನೀವು ಅಧಿಕಾರಿಗಳಾದವರು ಎಲ್ಲರಿಗೂ ಅಷ್ಟೇ ಇರ್ಬೇಕು. ಇದ್ರಲ್ಲಿ ಏನು ನಾವು ಸಾಕಷ್ಟು ಅವತ್ತು ನಿಮ್ಗೆ ಸ- ಸಲಹೆ ಸೂಚನೆಗಳನ್ನ ಎಲ್ಲರೂ ಕೊಟ್ಟಿದ್ವಿ. ಅದ್ರ ಬಗ್ಗೆ ಪ್ರಸ್ತಾಪ ಪ್ರಸ್ತಾಪನೆ ಮಾಡಿಲ್ಲ ಎಲ್ಲಿಯೂ.
ಏ ಬಾಯಿ ಕುರ್ಚಿ ಹಾಕ್ರಿ. ಅವು ರೆಕಾರ್ಡ್ ಬರ್ಬೇಕಲ್ಲ, ನಿಮ್ಮ ತಾಲೂಕು ಕಚೇರಿ ರೆಕಾರ್ಡ್ ಬರ್ಬೇಕಲ್ಲ ಅವು ಮತ್ತೆ.
ಅಪೋಸ್ ಮಾಡಿದ್ದೆ.
ಈಗ ಹೇಳುವಂಥ ಪಾಯಿಂಟ್ಗಳು ಹಾಕೋದು ಏನೇನು ಹೇಳ್ತಾರೆ ಏನೇನಿಲ್ಲ. ಫಸ್ಟ್ನೇ ಪಾಯಿಂಟ್.
ಆಮೇಲೆ ಹೋದ್ ಸಲ ನೀವು ಅದನ್ನ ಮೀಡಿಯಾದ ಅಂದ್ರೆ ಅದು ಸಭೆನ ಮುಂದೂಡಿದ್ರ ಅವತ್ತು. ಹೌದು, ಇದು ಮುಂದೂಡಿದ್ರ ಅದು
ಅದೇ ಅದ ಜಗಳದ ಆದ್ರ ನೀವು ಮಾತಾಡಿದ್ದ ಅದ್ರಾಗ ಬಂದಿಲ್ಲ.
ಎಲ್ಲ
ಇರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಯಾವ ರೀತಿ ಮಾಡಬೇಕು, ಯಾವ ಸ್ಥಳದಲ್ಲಿ ಆ ಕಾರ್ಯಕ್ರಮನ ಆಯೋ- ಆಯೋಜನೆ ಮಾಡ್ಬೇಕಂತ ಹೇಳಿ ಒಂದು ಪೂರ್ವ ಪೂರ್ವ ಸಭೆಯನ್ನು ಏರ್ಪಡಿಸಿದ್ದಾರೆ. ನನ್ನ ಸಲಹೆ ಏನಪ್ಪ ಅಂದ್ರೆ, ಮಾನ್ಯ ತಹಶೀಲ್ದಾರ ಕಚೇರಿಯಲ್ಲಿ ತಾವು ಹೇಗೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ತಾವು ಪ್ರತಿ ಜಯಂತಿಯನ್ನು ಆಚರಣೆ ಮಾಡ್ತೀರಿ, ಅದೇ ರೀತಿಯಾಗಿ ಸಿಂಪಲ್ ಒಂದು ತಮ್ಮ ಕಚೇರಿಯಲ್ಲಿ ಸರ್ಕಾರದ ಕಾರ್ಯಕ್ರಮ ಮಾಡಿಕೊಳ್ಳ್ರಿ. ನಾವು ನಮ್ಮ ಸಮಾಜದ ವತಿಯಿಂದ ಎಲ್ಲ ಸಮಾಜದ ಬಾಂಧವರು ಕೂಡಿಕೊಂಡು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಕೂಡಿಕೊಂಡು, ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬರ ಚಿಂತಕರ ಕೂಡಿಕೊಂಡು, ನಗರದಲ್ಲಿರ್ತಕ್ಕಂಥ ಎಲ್ಲ ಗುರಿ ಹಿರಿಯರು ಕೂಡಿಕೊಂಡು ನಾವು ಆ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಅದರಲ್ಲಿ ಕೂಡ ಯಾವುದೇ ಭೇದ ಭಾವ ಇಲ್ಲದೆ, ಪಕ್ಷಪಾತ ಇಲ್ಲದೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಜಯಂತಿಯನ್ನು ಅದ್ಧೂರಿಯಾಗೆ ಮಾಡ್ತೀವಿ. ನಾ ಯಾಕೆ ಇವತ್ತು ತಮ್ಮ ಸರ್ಕಾರಿ ಕಾರ್ಯಕ್ರಮ ಕಚೇರಿಯಲ್ಲಿ ಮಾಡ್ರಿ ಅಂತ ಹೇಳ್ತೀನಿ ಅಂದ್ರೆ, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಹೊಸ ಸರ್ಕಲ್ ನಿರ್ಮಾಣ ಆಗುತ್ತೆ. ಒಂಬತ್ತುವರೆ ಫೀಟಿನ ಅಂಬೇಡ್ಕರ್ ಸಾಹೇಬರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತೆ. ಆ ಸಂದರ್ಭದಲ್ಲಿ ನಮಗೆ ಸರ್ಕಾರದ ಒಂದು ಸಪೋರ್ಟ್ ಭಾಳ ಅವಶ್ಯಕತೆ ಇರುತ್ತೆ. ಆ ಸಂದರ್ಭದಲ್ಲಿ ತಾಲೂಕು ಕಚೇರಿ ಇರ್ಬೋದು ಹಾಗೂ ಎಲ್ಲ ಇಲಾಖೆಯ ಕೂಡಿಕೊಂಡು ಅವದೊಂದು ಸರ್ಕಾರಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಸರ್ಕಲ್ ಇನಾಗ್ರೇಷನನ್ನು ಭಾಳ ಅದ್ಧೂರಿಯಾಗಿ ಮಾಡೋಣ. ಮಾನ್ಯ ಶಾಸಕರ ಸಹಕಾರ ಸಹಕಾರದಿಂದ ಮತ್ತು ತಾಲೂಕಿನ ಎಲ್ಲ ಜನತೆಯನ್ನು ಕರ್ಕೊಂಡು ಅಂಬೇಡ್ಕರ್ ಸಾಹೇಬರ ಚಿಂತನೆಗಳನ್ನು ಏನಿದೆ, ಅಂಬೇಡ್ಕರ್ ಸಾಹೇಬರ ಯೋಚನೆ, ಅವರ ಹೋರಾಟ ಏನಿತ್ತು, ಅವರ ಸಿದ್ಧಾಂತ ಏನಿದೆ ಅನ್ನುವಂಥದ್ದನ್ನು ಅವತ್ತಿನ ದಿವಸದಲ್ಲಿ ಬಹುಶಃ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರನ್ನು ಕರೆಸುವಂಥ ಒಂದು ಪ್ರಯತ್ನದಲ್ಲಿ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಜಯ ಕಾಶಪ್ಪನವರು ಇದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಬರ್ಬೋದು. ಆದ ಕಾರಣ ಈ ಒಂದು ಅಂಬೇಡ್ಕರ್ ಸಾಹೇಬರ ಜಯಂತಿಯನ್ನು ಏಪ್ರಿಲ್ ಹದಿನಾಲ್ಕರಂದು ಸಂಕ್ಷಿಪ್ತವಾಗಿ ಸರ್ಕಾರದ ಒಂದು ಪ್ರೋಟೋಕಾಲ್ ಪ್ರಕಾರ ಆ ಕಚೇರಿಯಲ್ಲಿ ಕೂಡ ತಾವು ಮಾಡಿದರೆ ಒಳ್ಳೆಯದು. ನಮ್ಗೆ ಸಮಾಜದವರು ನಾವು ಅದ್ಧೂರಿಯಾಗಿನ ಜಯಂತಿ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಅದ್ಧೂರಿಯಾಗಿ ಮಾಡದೆ ಇರೋದಿಲ್ಲ. ಅದು ಪ್ರತಿ ವರ್ಷ ಯಾವ ರೀತಿ ನಾವು ಅದ್ಧೂರಿಯಾಗಿ ಮಾಡ್ತೀವಿ ಅಂತ ಇಳಕಲ್ ನಗರದ ಜನತೆಗೆ ಅಷ್ಟೇ ಅಲ್ಲ, ಇಡೀ ತಾಲೂಕಿನ ಜನತೆಗೆ ಗೊತ್ತು. ಅದೇ ರೀತಿ ಪ್ರತಿ ವರ್ಷ ಯಾವ ರೀತಿ ನಾವು ಅದ್ಧೂರಿಯಾಗಿ ಮಾಡ್ತೀವಿ, ಅದೇ ಅದೇ ರೀತಿಯಲ್ಲಿ ಏಪ್ರಿಲ್ ಹದಿನಾಲ್ಕಕ್ಕೆ ಇಳಕಲ್ ನಗರದಲ್ಲಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ಅಂಬೇಡ್ಕರ್ ಸಾಹೇಬರ ಒಂದು ಜಯಂತಿ ಜರುಗುತ್ತೆ. ಇಳಕಲ್ ನಗರದಲ್ಲಿರ್ತಕ್ಕಂಥ ಪ್ರಭಾತಿ ಪೀರದಲ್ಲಿ ಅಂಬೇಡ್ಕರ್ ಸಾಹೇಬರ ಒಂದು ಮೆರವಣಿಗೆ ಕೂಡ ಪ್ರತಿ ವರ್ಷದಂತೆ ನಡೆಯುತ್ತೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನೂ ಹಲವಾರು ಕಾರ್ಯಕ್ರಮಗಳು ಕೂಡ ಅಂಬೇಡ್ಕರ್ ಸಾಹೇಬರ ಜಯಂತಿ ವಿಶೇಷವಾಗಿ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರರಂದು ಇಳಕಲ್ ನಗರದಲ್ಲಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತಾವೆ. ಈಗ ನಮ್ಮ ಸ್ನೇಹಿತರು ಹೇಳಿರಲ್ಲ, ಅಂಬೇಡ್ಕರ್ ಸಾಹೇಬರ ಜೀವನ ಚರಿತ್ರವಾಗಿ ನಾಟಕ ಆಡೋದಿರಲಿ, ಡ್ಯಾನ್ಸ್ ಇರಲಿ, ಮಹಿಳೆಯರಿಗೆ ಅಂಬೇಡ್ಕರ್ ಸಾಹೇಬರ ಬಗ್ಗೆ ಏನನ್ನ ತಿಳಿಸ್ಕೊಡುವಂಥ ಕಾರ್ಯಕ್ರಮ ಕೂಡ ನಾವು ಖಂಡಿತವಾಗಿ ಪ್ರತಿ ವರ್ಷ ಮಾಡ್ಕೊತ ಬರ್ತಾ ಇದ್ದೀವಿ. ಅದರಂತೆ ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ. ಆದ ಕಾರಣ ನಮ್ಮ ಮಾನ್ಯ ತಹಶೀಲ್ದಾರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಮುಂದೆ ಬರುವ ಮುಂದಾಗುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಒಂದು ಹೊಸ ಸರ್ಕಾಲಿಗೆ ತಮ್ಮ ಇಲಾಖೆಯಿಂದ ಸರ್ಕಾರದ ಒಂದು ಅದ್ಧೂರಿಯ ಒಂದು ಕ ಇನಾಗ್ರೇಷನ್ ಕಾರ್ಯಕ್ರಮ ಮಾಡಿಕೊಳ್ಳಿಕ್ಕೆ ಸಹಾಯ ಸಹಕಾರ ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಮ್ಮೆಲ್ಲ ಸಮಾಜದ ಬಂಧುಗಳ ಪರವಾಗಿ ನನ್ನ ಒಂದು ಆಶಯವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸುತ್ತೇನೆ.
ಜಯಂತಿ ಅಂಗವಾಗಿ ಇವತ್ತು ಪೂರ್ವ ಸಭೆ ನಾವು ನಡೆಸಿದ್ದೀವಿ. ಸಭೆಯಲ್ಲಿ ಸಮಾಜದ ವಿವಿಧ ಮುಖಂಡರು ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ವೇದಿಕೆ ಮೇಲೆ ಹಂಚಿಕೊಂಡರು. ಈಗಾಗಲೇ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದು ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇದ್ದಿದ್ದರೆ ಅದನ್ನೇ ದೊಡ್ಡ ಪ್ರಮಾಣವಾಗಿ ಸರ್ಕಾರಿ ಕಾರ್ಯಕ್ರಮವಾಗಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ಬೋದಾಗಿತ್ತು. ಅದು ಇನ್ನೂ ಪೂರ್ಣಗೊಂಡಿಲ್ಲ, ಕಾಮಗಾರಿ ನಡೀತಾ ಇದೆ. ಹೀಗಾಗಿ ಪ್ರೋಟೋಕಾಲ್ ಪ್ರಕಾರ ಮತ್ತು ಸರ್ಕಾರದ ಒಂದು ನಿರ್ದೇಶನ ಪ್ರಕಾರ ತಾವು ಎಲ್ಲ ತಾಲೂಕಾ ಆಡಳಿತ ವತಿಯಿಂದ ಎಲ್ಲ ಅಧಿಕಾರಿಗಳನ್ನು ಕರ್ಕೊಂಡು, ಸಮಾಜದವ್ರನ್ನ ಕರ್ಕೊಂಡು ಶಿಷ್ಟಾಚಾರ ಪ್ರಕಾರ ನಿಮ್ಮ ಕಚೇರಿಯಲ್ಲೇ ಅದನ್ನೇನದ ಕಾರ್ಯಕ್ರಮ ಮಾಡಿಕೊಳ್ಳಿ. ಮುಂದೆ ಆ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ಶಾಸಕರ ಒಂದು ನಿರ್ದೇಶನ ಪ್ರಕಾರ, ಒಂದು ಇದ್ರ ಪ್ರಕಾರ ಆವಾಗ ದೊಡ್ಡ ಪ್ರಮಾಣ ಕಾರ್ಯಕ್ರಮ ನಡಿಬೇಕಾಗ್ತದೆ. ಆ ಸಂದರ್ಭದಲ್ಲಿ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ಅವ ಆಚರಣೆ ಮಾಡೋಣ ಅಂತ ಏಕೇಶಂದ್ರು ಸುರೇಶ್ ಜಂಗ್ಲಿ ಅಣ್ಣವರು ಹೇಳಿದರು ಮತ್ತು ನಮ್ಮ ಶರಣಪ್ಪಣ್ಣ ಅಬ್ದಿಯವರು ಸಹಿತ ಹೇಳಿದರು. ಎಲ್ಲರೂ ಸಹಿತ ಒಂದು ನೀವು ಒಪ್ಪಿಗೆ ಸೂಚಿಸಿದ್ರಿ. ಅದರಂತೆ ಮಾನ್ಯ ಶಾಸಕರು ಇವತ್ತು ಬೆಳಗಾ ಬೆಂಗಳೂರಲ್ಲಿ ಇರುವುದರಿಂದ ಇವತ್ತು ನಾಳೆ ನಮ್ಮನ್ನು ಬರಕ್ಕೆ ಹೇಳಿದ್ದಾರೆ. ಈ ಒಂದು ಜಯಂತಿ ಅಂಗವಾಗಿ ನಾವು ಮಾತಾಡಬೇಕಾಗಿದೆ. ಅಲ್ಲಿ ಏನು ಸಾಹೇಬರು ಹೇಳ್ತಾರೆ ಮತ್ತು ಎಲ್ಲ ಸಮಾಜದ ಮುಖಂಡರನ್ನು ಕರೀತಾರೆ. ಅಲ್ಲಿ ಏನು ಚರ್ಚೆ ಆಗ್ತದೆ ಆ ಪ್ರಕಾರ ನಾವೇನದ ಜಯಂತಿ ಆಚರಣೆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಮುಖ್ಯವಾಗಿ ಇವತ್ತು ಏನಿದೆ ಆ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ಮಾತ್ರ ವಿಜೃಂಭಣೆಯಿಂದ ನಾವು ಅವರಿಗೆ ನಾವು ಸಹಿತ ಸರ್ಕಾರದ ಒಂದು ನಾವೇನು ಇಲಾಖೆಗಳು, ವಿವಿಧ ಇಲಾಖೆಗಳ ನೇತೃತ್ವದಲ್ಲಿ ತಾಲೂಕು ಆಡಳಿತ ಇದೆಯಲ್ಲ, ಸಂಪೂರ್ಣವಾಗಿ ಅವರಿಗೆ ಬೆಂಬಲ ಕೊಡ್ತೀವಿ. ಅವತ್ತಿನ ಆ ಕಾರ್ಯಕ್ರಮದಲ್ಲಿ ನಾವು ಸರ್ಕಾರಿ ಕಾರ್ಯಕ್ರಮವಾಗಿ ನಾವು ಮಾಡ್ತೀವಿ. ಇದರಂತೆ ಇಷ್ಟು ಒಂದು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಒಂದು ಮೂರು ಮಾತ್ರ ಸಲಹೆ ಸೂಚನೆಗಳು ಬಂದು ಅದನ್ನು ಸಹಿತ ನಾವು ಜಯಂತಿ ಕಾರ್ಯಕ್ರಮದಲ್ಲಿ ನಾವು ಅಳವಡಿಸಿಕೊಂಡು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ನಾವು ನಡೆಸಿಕೊಡ್ತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಏನಿದೆ ಜೀವನ ಆಧಾರಿತ ಮತ್ತು ಮಹಿಳೆಯರಿಗೆ ಏನು ತಾವು ಎಲ್ಲ ಸಲಹೆ ಸೂಚನೆ ಕೊಟ್ಟಿರಲ್ಲ ಮತ್ತು ಪುಸ್ತಕ ಮೇಳ ಅಂತಿರಲ್ಲ, ಅದನ್ನು ಸಹಿತ ನಾವು ಕೇಳ್ತೀವಿ. ಸಾಧ್ಯವಾದಷ್ಟು ಎಲ್ಲನೂ ನಾವು ನೀವೇನು ಸಲಹೆ ಸೂಚನೆ ಕೊಟ್ಟರೆ ಅದನ್ನು ಅಳವಡಿಸ್ಕೊಂಡು ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡ್ತೀವಿ.